ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಕಪ್ಪು ಸುಂದರಿ. ಆಯುಷ್ ಈಗಾಗಲೇ ತುಂಬ ಸಾಲದಿಂದ ಬಳಲುತ್ತಿದ್ದ. ನೋಡಲು ಸುಂದರನಾಗಿದ್ದರೂ ಕೈಯಲ್ಲಿ ಯಾವುದೇ ಸಂಪಾದನೆ ಇರಲಿಲ್ಲ. ಸದಾ ಸಮಯ ಸೋಮಾರಿಯಾಗಿ ಕಾಲ ಕಳೆಯುತ್ತಿದ್ದ. ತಂದೆಯ ಸಂಪಾದನೆಯಿಂದ ಜೀವನ ಸಾಗಿಸುತ್ತಿದ್ದ. ತಂದೆ ಅವನಿಗೆ ಬುದ್ಧಿಮಾತು ಹೇಳಿದರೂ ತಾಯಿ ಅದನ್ನು ಸಹಿಸಿಕೊಳ್ಳುತ್ತಿರಲಿಲ್ಲ. ಅವನಿಗೆ ಕೆಲಸ ದೊರೆತಾಗ ಮಾಡುತ್ತಾನೆ ಬಿಡಿ, ನೀವು ಯಾಕೆ ಯಾವಾಗಲೂ ಅದನ್ನೇ ಹೇಳಿ ಅವನ ಮನಸ್ಸನ್ನು ನೋಯಿಸುತ್ತೀರಾ ಎಂದು ತಂದೆಯ ಬಾಯಿ ಮುಚ್ಚಿಸುತ್ತಿದ್ದರು. ತಾಯಿಯ ಕನಿಕರ ಅವನಿಗೆ ವರದಾನವಾಗಿತ್ತು. ತಾನು ಶೋಕಿ ಮಾಡಲು ಎಲ್ಲರೊಂದಿಗೆ ಸಾಲ ಮಾಡಿ ಸಾಲಗಾರನಾಗಿದ್ದ. ಹೀಗಿರುವಾಗ ತಾಯಿಯ ಬಳಿ ಒಬ್ಬ ಬ್ರೋಕರ್ ಬಂದು, ಆಯುಷ್ಗೆ ಹೊಂದುವ ಒಬ್ಬ ಹುಡುಗಿ ಇದ್ದಾಳೆ, ಮದುವೆ ಮಾಡಿಸಿ ಎನ್ನುವಾಗ, ನೀವೇನು ತಮಾಷೆ ಮಾಡುತ್ತಿದ್ದೀರಾ? ಅವನಿಗೆ ಈಗಾಗಲೇ ಒಂದು ಕೆಲಸವಿಲ್ಲ, ಹೀಗಿರುವಾಗ ಹೇಗೆ ತಾನೇ ಮದುವೆ ಮಾಡೋದು? ಅದು ಅಲ್ಲದೆ ಅವನು ತುಂಬ ಸಾಲದಲ್ಲಿದ್ದಾನೆ ಎನ್ನುವಾಗ, ಅದಕ್ಕೆಲ್ಲ ಪರಿಹಾರ ಅಂತಾನೆ ನಾನು ಈ ಸಂಬಂಧ ತಂದಿರೋದು ಎನ್ನುತ್ತಾ ಹುಡುಗಿಯ ಫೋಟೋವನ್ನು ತೋರಿಸುವನು. ಫೋಟೋ ನೋಡಿದ ತಕ್ಷಣ ಆಯುಷ್ ಮತ್ತು ತಾಯಿಯು, ನೀವೇನು ನಮ್ಮನ್ನು ತಮಾಷೆ ಮಾಡುತ್ತಿದ್ದೀರಾ? ಇಂತಹ ಕಪ್ಪು ಹುಡುಗಿಯನ್ನು ನನಗೆ ಗಂಟು ಹಾಕೋಕೆ ಹೊರಟಿದ್ದೀರಲ್ಲ, ನಿಮಗೆ ನಾಚಿಕೆಯಾಗುವುದಿಲ್ಲವೇ ಎಂದು ಗದರಿಸುವಾಗ, ನೀವಿಬ್ಬರೂ ಸ್ವಲ್ಪ ಸಾವಧಾನದಲ್ಲಿ ನನ್ನ ಮಾತನ್ನು ಕೇಳಿದರೆ ನಿಮ್ಮ ಎಲ್ಲ ಸಾಲ ತೀರಿ ಸಂತೋಷದಿಂದ ಜೀವನ ನಡೆಸಬಹುದು ಎನ್ನುವನು. ಅವನ ಮಾತು ಕೇಳಿ ತಾಯಿ ಮಗ, ಸರಿ ಅದೇನು ಅಂತ ಹೇಳಿ ಎನ್ನುವಾಗ, ಸುರಭಿ ತಂದೆ ತಾಯಿಗೆ ಒಬ್ಬಳೇ ಮಗಳು. ತಂದೆಯ ಕಂಪನಿಯನ್ನು ಸುರಭಿ ನೋಡಿಕೊಳ್ಳುತ್ತಿದ್ದಾಳೆ. ನೋಡಲು ಕಪ್ಪಗಿರಬಹುದು, ಆದರೆ ಒಳ್ಳೆಯ ಸ್ವಭಾವ. ಅಲ್ಲ ಬ್ರೋಕರ್ ಅವರೇ, ನನ್ನ ಮಗನಿಗೆ ಏನು ಕಮ್ಮಿ ಇದೆ ಅಂತ ನೀವು ಈ ಹುಡುಗಿಯ ಬಗ್ಗೆ ಇಷ್ಟೊಂದು ಹೊಗಳುತ್ತಿದ್ದೀರಾ? ಅವನಿಗೆ ಸಾಲವಿದೆ ನಿಜ, ಒಂದು ಒಳ್ಳೆಯ ಕೆಲಸ ಸಿಕ್ಕರೆ ಹೆಣ್ಣು ಕೊಡೋಕೆ ಸಾಲು ನಿಂತಿರುತ್ತಾರೆ ಎನ್ನುವರು. ನೋಡು ಆಯುಷ್, ನಿನ್ನ ಒಳ್ಳೆಯದಕ್ಕೆ ಅಂತಾನೆ ತಿಳಿದುಕೋ. ನೀನು ಆ ಸುರಭಿಯನ್ನು ವಿವಾಹವಾದರೆ ಕೋಟಿ ಕೋಟಿ ಆಸ್ತಿಗೆ ಒಡೆಯನಾಗುವೆ. ಅದೂ ಅಲ್ಲದೆ ನಿನ್ನ ಸಾಲಗಳೆಲ್ಲ ತೀರಿ ನೀವು ಒಂದು ಸ್ವಂತ ಮನೆ ಕೊಂಡು ಇರಬಹುದು. ಸ್ವಲ್ಪ ಅವಳನ್ನು ಅಡ್ಜಸ್ಟ್ ಮಾಡಿಕೊಂಡರೆ ಸಾಕು. ಅವಳ ತಂದೆಯ ಕಂಪೆನಿ ಏನಿದ್ದರೂ ಅವಳಿಗೆ ಬಂಗಲೆಯಂತಹ ಮನೆ, ಕಾರು, ಬೈಕ್, ಸೈಟು ಅಂತ ಎಲ್ಲವೂ ಇದೆ. ನಿನಗೂ ಡಿಮ್ಯಾಂಡ್ ಮಾಡಿದರೆ ಕೊಡಬಹುದು. ಆದರೆ ನೀನು ಆಕೆಯನ್ನು ಮನಸ್ಸಾರೆ ಒಪ್ಪಿಕೊಂಡು ವಿವಾಹಕ್ಕೆ ತಯಾರಾದರೆ ನಿನ್ನ ಎಲ್ಲ ಕಷ್ಟಗಳು ಕ್ಷಣ ಮಾತ್ರದಲ್ಲಿ ತೀರುತ್ತದೆ.
ಈ ಸಂಬಂಧ ಬೇಡ ಅಂತ ಇದ್ದರೆ ನಿನ್ನ ಪಾಡಿಗೆ ನೀನಿರಬಹುದು. ಪ್ರತಿನಿತ್ಯ ಇದೇ ಕಷ್ಟ, ಇದೇ ಸಾಲ, ಕೆಲಸವಿಲ್ಲದ ಜೀವನ, ನೀನೇ ಯೋಚನೆ ಮಾಡು ಎನ್ನುವಾಗ ಆಯುಷ್ ಬೇರೊಂದು ಚಿಂತಿಸದೆ ನನಗೆ ಈ ವಿವಾಹಕ್ಕೆ ಇಷ್ಟವಿದೆ ಎನ್ನುವಾಗ ತಾಯಿಯು ಅವರ ಶ್ರೀಮಂತಿಕೆಯನ್ನು ಕೇಳಿ ವಿವಾಹಕ್ಕೆ ಒಪ್ಪಿಕೊಳ್ಳುವರು. ಮಾರನೇ ದಿನವೇ ಆಯುಷ್ ಮತ್ತು ತಂದೆ ತಾಯಿಯು ಸುರಭಿಯನ್ನು ಹೆಣ್ಣು ನೋಡಲು ಎಂದು ಅಲ್ಲಿಗೆ ಹೋಗುವರು. ಅವರ ದೊಡ್ಡದಾದ ಬಂಗಲೆಯನ್ನು ನೋಡಿ ತಾಯಿ ಮಗ ಹೌಹಾರಿ ಹೋಗುವರು. ಅಷ್ಟರಲ್ಲಿ ಸುರಭಿಯು ಬರುವಳು. ಸುರಭಿಗೆ ವಿವಾಹಕ್ಕೆ ಆತುರವಿರಲಿಲ್ಲ. ಆದರೆ ತಂದೆಯು ಹೃದ್ರೋಗಿ ಆಗಿರುವುದರಿಂದ ಅವಳ ವಿವಾಹವನ್ನು ನೋಡಲು ಹಾತೊರೆಯುತ್ತಿದ್ದರು. ನಂತರ ಎಲ್ಲ ಮಾತುಕತೆಗಳನ್ನು ಮುಗಿಸಿ ಆಯುಷ್ ವಿವಾಹಕ್ಕೆ ತನಗೆ ಒಪ್ಪಿಗೆ ಇದೆ ಎಂದು ಒಪ್ಪಿಗೆ ಸೂಚಿಸುವನು. ಸುರಭಿಯು ಒಪ್ಪಿಗೆ ಸೂಚಿಸಿದಾಗ ಅವಳ ತಂದೆಯ ಆಸೆಯಂತೆ ತುಂಬ ಆಡಂಬರವಾಗಿ ವಿವಾಹವನ್ನು ನೆರವೇರಿಸಿಕೊಡಲಾಗುತ್ತದೆ. ಆಯುಷ್ಗೆ ಇದೊಂದು ಲಾಟರಿ ಅಂತಲೇ ಹೇಳಬಹುದು. ಒಂದು ರಾತ್ರಿಯಲ್ಲಿಯೇ ಅವನ ಜೀವನ ಬದಲಾಗಿ ಹೋಗಿತ್ತು. ಅವನಿಗೆ ಬೇಕಾದ ಹಣ, ಆಸ್ತಿ, ಕಾರು, ಸಂಪತ್ತು ಎಲ್ಲವೂ ದೊರಕಿತ್ತು. ಅಂದು ಅವನ ಮೊದಲ ರಾತ್ರಿಯಾಗಿತ್ತು. ಸುರಭಿ ಸಿಂಗರಿಸಿಕೊಂಡು ಬಂದು ಆಯುಷ್ನ ಮುಂದೆ ನಿಂತಾಗ ಆಯುಷ್ಗೆ ಕಸಿವಿಸಿ ಎನಿಸಿತು. ಕುಡಿಯಲು ಹಾಲು ನೀಡಿದಾಗ ಕೋಪದಿಂದ ಆ ಹಾಲನ್ನು ದೂರವಿಡುವನು. ನೋಡು ಸುರಭಿ, ನನಗೆ ನಿನ್ನನ್ನು ನೋಡುವಾಗಲೇ ಅಸಹ್ಯ ಎನ್ನಿಸುತ್ತೆ. ನನ್ನ ತಾಯಿಯ ಒತ್ತಾಯಕ್ಕೆ ಮಣಿದು ಈ ವಿವಾಹಕ್ಕೆ ಒಪ್ಪಿದ್ದೇನೆ. ಆದ್ದರಿಂದ ಯಾವತ್ತೂ ನನ್ನ ಹೆಂಡತಿಯಾಗಿ ಬರಲು ನೀನು ಶ್ರಮಿಸಬೇಡ. ಹಾಸಿಗೆಯಲ್ಲಿ ನಾನು ಮಲಗುತ್ತೇನೆ, ನೀನು ಪಕ್ಕದ ಸೋಫಾದಲ್ಲಿ ಮಲಗು ಎನ್ನುತ್ತಾ ಅವಳ ಒಂದು ಮಾತಿಗೂ ಕಿವಿಗೊಡದೆ ನಿದ್ದೆಗೆ ಜಾರುವನು. ಸುರಭಿಯು ಕಣ್ಣೀರು ಸುರಿಸುತ್ತಾ ಸೋಫಾದಲ್ಲಿ ಮುದುಡಿಕೊಳ್ಳುವಳು. ಮಾರನೇ ದಿನ ಮನೆಗೆ ಸಂಬಂಧಿಕರು ಬಂದಿರುವರು. ಆಯುಷ್ನ ತಾಯಿಯೊಂದಿಗೆ, ಅಲ್ಲ, ನೀವು ನಿಮ್ಮ ಮಗನಿಗೆ ಇಷ್ಟೊಂದು ಕಪ್ಪಗಿರುವ ಹೆಣ್ಣನ್ನು ನೋಡಿದ್ದೀರಲ್ಲ, ಆಯುಷ್ ಇದಕ್ಕೆ ಒಪ್ಪಿಕೊಂಡು ತಾನೇ ವಿವಾಹವಾಗಿದ್ದು ಎಂದು ಕೇಳುವಾಗ, ಅಯ್ಯೋ, ಎಲ್ಲ ನನ್ನ ಹಣೆ ಬರಹ, ನನ್ನ ಮಗನಿಗೆ ಚಿನ್ನದಂತಹ ಹೆಣ್ಣು ದೊರಕುತ್ತಿದ್ದಳು. ಇವಳ ತಂದೆಯ ಒತ್ತಾಯಕ್ಕಾಗಿ ಈ ವಿವಾಹ ನೆರವೇರಿದ್ದು, ನಮಗ್ಯಾರಿಗೂ ಇಷ್ಟವಿರಲಿಲ್ಲ ಎನ್ನುತ್ತಾ ಮಾತನಾಡುವಾಗ ಸುರಭಿಯು ಅಲ್ಲಿಯೇ ನಿಂತು ಎಲ್ಲವನ್ನೂ ಕೇಳಿಸಿಕೊಂಡು ಬೇಸರದಿಂದ ಅಡುಗೆ ಮನೆಗೆ ತೆರಳುವಳು. ಬೆಳಗ್ಗೆ ಎದ್ದು ಆಯುಷ್ ಕಾಫಿ ಕೇಳಿದಾಗ ಸುರಭಿ ತಂದು ಕೊಡುವಳು. ಬೆಳಗ್ಗೆ ಎದ್ದು ನಿನ್ನ ಮುಖ ನೋಡಬೇಕಾಯಿತಲ್ಲ, ಇಂದಿನ ದಿನವೇ ಹಾಳಾಗಿ ಹೋಯಿತು. ಇಂತಹ ನಾಚಿಕೆಯ ದಿನ ನನ್ನ ಜೀವನದಲ್ಲಿ ಉಂಟಾಗಿಲ್ಲ ಎನ್ನುತ್ತಾ ಅಲ್ಲಿಯೇ ಮಲಗುವನು.
ಸುರಭಿಯು ಕಣ್ಣೀರಿಡುತ್ತಾ ಒಳ ಹೋಗುವಳು. ವಿವಾಹವಾಗಿ ಒಂದು ತಿಂಗಳ ಬಳಿಕ ಪಕ್ಕದ ಮನೆಯ ಆಂಟಿ ಬಂದು ಆಯುಷ್ನ ತಾಯಿಯೊಂದಿಗೆ ಮಾತಿಗೆ ನಿಲ್ಲುವರು. ಅಲ್ಲ, ಈ ಏರಿಯಾದ ಯಾವುದೇ ಫಂಕ್ಷನ್ನಲ್ಲಿ ನಿಮ್ಮನ್ನು ಕಾಣುತ್ತಿಲ್ಲವಲ್ಲ, ಆದ್ದರಿಂದ ನೋಡಲು ಬಂದೆ ಎನ್ನುತ್ತಾ ಮಾತು ಶುರು ಮಾಡುವರು. ನಿಮ್ಮ ಸೊಸೆ ಇಷ್ಟೊಂದು ಕಪ್ಪಗಿದ್ದಾಳಲ್ಲ, ನೀವು ಹೇಗೆ ತಾನೇ ಒಪ್ಪಿಕೊಂಡಿರಾ ಎಂದು ಕೇಳುವಾಗ, ಅಯ್ಯೋ ಅದೆಲ್ಲ ದೊಡ್ಡ ಕತೆ, ನನ್ನ ಮಗನ ಜಾತಕದಲ್ಲಿ ಸ್ವಲ್ಪ ದೋಷವಿತ್ತು, ಅವನಿಗೆ ಯಾವುದೇ ಹೆಣ್ಣು ಸರಿ ಹೊಂದುತ್ತಿರಲಿಲ್ಲ, ಆದ್ದರಿಂದ ಈ ಕರಿಸುಂದರಿಯನ್ನು ವಿವಾಹವಾಗಬೇಕಾಯಿತು ಎನ್ನುತ್ತಾ ನಗುವರು. ನಂತರ ಪಕ್ಕದ ಮನೆಯಾಕೆ ಹೊರಟು ಹೋದ ನಂತರ, ಅಮ್ಮ ನಾನು ಏನು ತಪ್ಪು ಮಾಡಿದ್ದೇನೆ ಅಂತ ನನ್ನನ್ನು ಹೀಗೆಲ್ಲ ಹೀಯಾಳಿಸುತ್ತೀರಾ? ಅಷ್ಟರಲ್ಲಿ ಆಯುಷ್ ಅಲ್ಲಿಗೆ ಬರುವನು. ಅವಳ ಮಾತುಗಳನ್ನು ಕೇಳಿ, ನಿನ್ನನ್ನು ಹೀಯಾಳಿಸಿದ್ದೇವಾ? ನಿನ್ನನ್ನು ತುಂಬ ಸುಂದರಿ ಅನ್ನಬೇಕಾಗಿತ್ತಾ? ಛೇ, ಅದು ಯಾವ ಸಂದರ್ಭದಲ್ಲಿ ನಿನ್ನನ್ನು ವಿವಾಹವಾದೆನೋ ಏನೋ. ನನಗೆ ನನ್ನ ಗೆಳೆಯರ ಮುಂದೆ ಮುಕ್ತವಾಗಿ ಸೇರಲು ನಾಚಿಕೆಯಾಗುತ್ತಿದೆ. ಎಲ್ಲರ ಬಾಯಲ್ಲೂ ಇದೊಂದೇ ಮಾತು, ನಿನ್ನ ಹೆಂಡತಿ ಯಾಕೆ ಇಷ್ಟೊಂದು ಕಪ್ಪಗಿದ್ದಾಳೆ ಅಂತ. ನಾನು ಏನು ಅಂತ ಉತ್ತರ ಕೊಡಲಿ? ಅಷ್ಟರಲ್ಲಿ ಅವನ ತಾಯಿಯು ಬಂದು, ಸರಿ ಈಗ ಆಕೆಯನ್ನು ಕರೆದುಕೊಂಡು ದೇವಸ್ಥಾನಕ್ಕೆ ಹೋಗಿ ಬನ್ನಿ ಎನ್ನುತ್ತಾ ಒತ್ತಾಯದಿಂದ ಕಳುಹಿಸುವರು. ದೇವಸ್ಥಾನಕ್ಕೆ ಬರುತ್ತೇನೆ, ಆದರೆ ನೀನು ನನ್ನ ಜೊತೆಯಲ್ಲಿ ನಡೆಯಬಾರದು, ನಿನ್ನ ಪಾಡಿಗೆ ಒಬ್ಬಂಟಿಯಾಗಿ ನಡೆಯಬೇಕು ಎನ್ನುವಾಗ ಸರಿ ಎಂದು ಒಪ್ಪಿಕೊಳ್ಳುವಳು. ದೇವಸ್ಥಾನಕ್ಕೆ ಹೋಗಿ ಬರುವಾಗ ಮನೆಯಲ್ಲಿ ಸುರಭಿಯ ತಂದೆ ತಾಯಿ ಬಂದಿರುವರು. ಅವರನ್ನು ನೋಡುತ್ತಲೇ ಆಯುಷ್ ಅವಳ ಹೆಗಲಿಗೆ ಕೈ ಹಾಕಿ, ಯಾಕೆ ಸುರಭಿ ಬಿಸಿಲಿಗೆ ಹೋಗಬೇಡ ಅಂದರೂ ಸಹ ಹಠ ಮಾಡಿ ಹೋಗುತ್ತೀಯಾ? ಬಾ, ನಿನಗೆ ಫ್ರೆಶ್ ಜ್ಯೂಸ್ ಮಾಡಿಕೊಡುತ್ತೇನೆ ಎನ್ನುತ್ತಾ ನಾಟಕವಾಡುವನು. ಅವರಿಬ್ಬರ ಅನ್ಯೋನ್ಯತೆ ನೋಡಿ ತಂದೆ ತಾಯಿಗೆ ತುಂಬ ಸಂತೋಷವಾಗುತ್ತದೆ. ನಂತರ ಅವರಿಬ್ಬರು ಊಟ ಮಾಡಿ ಅಲ್ಲಿಂದ ಹೊರಡುವರು. ಸುರಭಿಯು ತಂದೆಗೆ ಆರೋಗ್ಯ ಸಮಸ್ಯೆ ಇರುವುದರಿಂದ ತನ್ನ ಮನೆಯಲ್ಲಿ ನಡೆಯುತ್ತಿರುವ ವಿಷಯಗಳನ್ನು ತಿಳಿಸಲು ಹಿಂಜರಿಯುವಳು. ಅದೊಂದು ದಿನ ತನ್ನ ಮನಸ್ಸಿನ ಎಲ್ಲ ವಿಷಯಗಳನ್ನು ತನ್ನ ಗೆಳತಿಯ ಬಳಿ ಹೇಳಿಕೊಂಡು ತುಂಬ ಅಳುತ್ತಾ ಕೂರುವಳು. ಅವಳ ಗೆಳತಿಯು ಅವಳನ್ನು ಸಮಾಧಾನಪಡಿಸಿ, ನೋಡು ಸುರಭಿ, ನೀನು ಯಾವುದೇ ಕಾರಣಕ್ಕೂ ಅವನಿಂದ ತಲೆ ತಗ್ಗಿಸಿ ನಿಲ್ಲಬೇಡ. ಅವರಿಬ್ಬರ ಈ ಸ್ವಭಾವ ನಿನ್ನ ಮನೆಯವರಿಗೆ ತಿಳಿಯಲೇಬೇಕು. ನಂತರ ಅವರು ಏನು ತೀರ್ಮಾನ ಮಾಡುತ್ತಾರೆ ನೋಡೋಣ ಎನ್ನುತ್ತಾ ಕೆಲವು ಉಪಾಯಗಳನ್ನು ತಿಳಿಸಿಕೊಡುವಳು. ಸುರಭಿಯು ಗೆಳತಿಯ ಮಾತಿಗೆ ಸರಿ ಎಂದು ಒಪ್ಪಿಕೊಳ್ಳುವಳು.
ಅಂದು ರಾತ್ರಿ ಆಯುಷ್ ರೂಮಿಗೆ ಬಂದಾಗ ಸುರಭಿಯು ಮಂಚದ ಮೇಲೆ ಕುಳಿತಿದ್ದಳು. ಓಹೋ, ತಂದೆ ತಾಯಿ ಬಂದಾಗ ಸ್ವಲ್ಪ ಪ್ರೀತಿಯಿಂದ ಮಾತನಾಡಿದಾಗ ಆಗಲೇ ನನ್ನ ಹಾಸಿಗೆಯಲ್ಲಿ ಬಂದು ಕುಳಿತಿದ್ದೀಯಾ? ಎದ್ದೇಳು, ನಿನ್ನ ಸೋಫಾದಲ್ಲಿ ಮಲಗು ಎನ್ನುವಾಗ, ಯಾಕೆ ಮಲಗಬೇಕು, ನಾನು ಇಲ್ಲೇ ಮಲಗುತ್ತೇನೆ, ನಿನಗೆ ಇಷ್ಟವಿದ್ದರೆ ಇಲ್ಲಿ ಮಲಗು, ಅಲ್ಲದಿದ್ದರೆ ನೆಲದಲ್ಲಿ ಮಲಗು ಎನ್ನುತ್ತಾ ಸುರಭಿಯು ಹಾಸಿಗೆಯಲ್ಲಿಯೇ ಮಲಗುವಳು. ಓಹೋ, ಅದೆಷ್ಟೊಂದು ಧೈರ್ಯ ನಿನಗೆ, ನನ್ನ ಮಾತನ್ನು ಕೇಳದೆ ನನ್ನ ಹಾಸಿಗೆಯಲ್ಲಿ ಮಲಗುತ್ತೀಯಾ ಎನ್ನುತ್ತಾ ಅವಳನ್ನು ಹಿಡಿದು ಎಳೆಯುವನು. ನಂತರ ಅವಳ ಕೆನ್ನೆಗೆ ಒಂದು ಬಾರಿಸಿ, ಇನ್ನು ಒಂದು ಮಾತನಾಡಿದರೂ ನಿನ್ನನ್ನು ಕೊಲೆ ಮಾಡಿಬಿಡುತ್ತೇನೆ ಎನ್ನುತ್ತಾ ಅವಳನ್ನು ಹೊರಹಾಕಲು ಪ್ರಯತ್ನಿಸುವನು. ಸುರಭಿಯು ಕಣ್ಣೀರಿಡುತ್ತಾ ಕುಳಿತುಕೊಳ್ಳುವಳು. ಮಾರನೇ ದಿನ ಬೆಳಗ್ಗೆಯೇ ಅವಳ ತಂದೆ ತಾಯಿ ಅಲ್ಲಿಗೆ ಬರುವರು. ಆಯುಷ್ನ ತಾಯಿಗೆ ಇಲ್ಲಿ ಏನು ನಡೆಯುತ್ತಿದೆ ಎಂದು ಒಂದು ತಿಳಿಯುವುದಿಲ್ಲ. ಅವರೆಲ್ಲ ಬಂದಿರೋದನ್ನು ತಿಳಿದಾಗ ಆಯುಷ್ ಎಂದಿನಂತೆ ನಾಟಕ ಮಾಡಲು ಶುರು ಮಾಡುವನು. ಸುರಭಿ, ನೋಡು, ನಿನ್ನ ತಂದೆ ತಾಯಿ ಬಂದಿದ್ದಾರೆ, ಬಾ ನಾವು ಜೊತೆಯಾಗಿ ತಿಂಡಿ ತಿನ್ನೋಣ ಎಂದು ಕರೆಯುವಾಗ, ಇನ್ನು ಒಂದು ಮಾತನಾಡಿದರೂ ನಿನ್ನ ಹಲ್ಲು ಉದುರಿಸಿಬಿಡುತ್ತೇನೆ, ನನ್ನ ಮಗಳನ್ನು ಕೆಲಸದವಳಂತೆ ನೋಡುತ್ತೀಯಾ? ನನ್ನ ಮಗಳು ಕಪ್ಪಗಿರಬಹುದು, ಆದರೆ ಅವಳು ನಮ್ಮ ಕಪ್ಪು ಸುಂದರಿ. ನಿನಗೆ ಅವಳ ಮನಸ್ಸು ಅರಿತುಕೊಳ್ಳಲು ಸಾಧ್ಯವಾಗಿಲ್ಲ. ನಾವು ಬಂದಾಗ ನಮ್ಮ ಎದುರು ತುಂಬ ಚೆನ್ನಾಗಿ ತಾಯಿ ಮಗ ನಾಟಕ ಮಾಡುತ್ತೀರಾ? ನಿನ್ನ ಎಲ್ಲ ವಿಷಯ ನನಗೆ ಈಗಾಗಲೇ ತಿಳಿದಿದೆ. ನಮ್ಮಿಂದ ನೀನು ಹೆಚ್ಚಿನ ವರದಕ್ಷಿಣೆ ಪಡೆದಿರುವುದನ್ನು ನಾನು ಕೇಸ್ ಮಾಡಿದ್ದೇನೆ. ಈಗಾಗಲೇ ಪೊಲೀಸರು ಹೊರಟಿದ್ದಾರೆ ಎನ್ನುವಾಗ, ಏನು ಮಾವ, ನಾನೇನು ಅಂತಹ ಮೋಸ ಮಾಡಿದೆ ನಿಮಗೆ ಎನ್ನುವಾಗ, ನಿನ್ನೆ ನಡೆದ ವಿಷಯವನ್ನು ಸುರಭಿ ವಿಡಿಯೋ ಮಾಡಿ ನನಗೆ ಕಳುಹಿಸಿದ್ದಾಳೆ. ನೀನು ಪ್ರತಿದಿನವೂ ಸುರಭಿಗೆ ಕಷ್ಟ ನೀಡುತ್ತಿರೋದು ಈಗಾಗಲೇ ಪೊಲೀಸರಿಗೂ ತಿಳಿಸಿದ್ದೇನೆ. ಸುರಭಿಯು ಆಯುಷ್ನೊಂದಿಗೆ ಮಾತನಾಡುವುದಕ್ಕೂ ಮುಂಚೆ ಮೊಬೈಲಿನಲ್ಲಿ ವಿಡಿಯೋ ಆನ್ ಮಾಡಿ ಕಾಣದಂತೆ ಇರಿಸಿದ್ದಳು. ಇದರಿಂದ ಅವನ ಎಲ್ಲ ನಾಟಕವೂ ಬಯಲಾಗಿ ಹೋಗಿತ್ತು. ಆಯುಷ್ನ ತಾಯಿಯು ಅವರೊಂದಿಗೆ ಎಷ್ಟೇ ಬೇಡಿಕೊಂಡರೂ ಅವರು ಕೇಳುವುದಿಲ್ಲ. ನೀನು ಹೆಣ್ಣು ಕೇಳಿ ಬಂದಾಗ ನನ್ನ ಮಗಳಿಗೆ ತಕ್ಕನಾಗಿದ್ದೀಯಾ ಅಂತಲೇ ಅಂದುಕೊಂಡಿದ್ದೆ, ಆದರೆ ಎಲ್ಲವೂ ನಿನ್ನ ನಾಟಕವಾಗಿತ್ತು. ನಿನ್ನ ಸಾಲ ತೀರಿಸಲು ನೀನು ನಾಟಕವಾಡಿದ್ದೆ. ನಮ್ಮ ಆಸ್ತಿಯನ್ನು ನೋಡಿ ನೀನು ನಾಟಕವಾಡಿದ್ದು ನಮಗೆ ತಿಳಿಯಲೇ ಇಲ್ಲ. ಈಗಲೇ ನಾನು ನಿನಗೆ ನೀಡಿರುವ ಎಲ್ಲ ವಸ್ತುಗಳನ್ನು ಹಿಂತಿರುಗಿಸಿದರೆ ಸರಿ.
ಇಲ್ಲದಿದ್ದರೆ ಪೊಲೀಸರಿಗೆ ನಾನೇ ನಿನ್ನನ್ನು ಹಿಡಿದುಕೊಡುತ್ತೇನೆ ಎನ್ನುವಾಗ ಆಯುಷ್ ತನ್ನ ತಪ್ಪಿಗೆ ಪ್ರಾಯಶ್ಚಿತ್ತ ಮಾಡಿಕೊಂಡು ಅವರೊಂದಿಗೆ ಕ್ಷಮೆ ಯಾಚಿಸುವನು. ಸುರಭಿಯು ಅವನನ್ನು ಯಾವುದೇ ಕಾರಣಕ್ಕೂ ಕ್ಷಮಿಸಲು ತಯಾರಿರಲಿಲ್ಲ. ನಿನ್ನನ್ನು ವಿವಾಹವಾಗಿ ನನ್ನ ಜೀವನ ನಿಂತ ನೀರಂತಾಗಿತ್ತು. ಇನ್ನು ಯಾವುದೇ ಕಾರಣಕ್ಕೂ ವಿವಾಹ ಎಂಬ ಬಂಧನಕ್ಕೆ ನಾನು ಒಳಗಾಗಲಾರೆ. ಈ ಸಮಾಜದಲ್ಲಿ ಅದೆಷ್ಟು ನಿರ್ಗತಿಕರಿದ್ದಾರೆ, ಅವರ ಸಹಾಯ ಮಾಡುತ್ತಾ ಸಮಾಜ ಸೇವೆ ಮಾಡುತ್ತಾ ನನ್ನ ಜೀವನವನ್ನು ನಡೆಸುತ್ತೇನೆ ಎನ್ನುತ್ತಾ ಅವನು ಕಟ್ಟಿದ್ದ ತಾಳಿಯನ್ನು ಕಿತ್ತು ಅವನ ಮುಖಕ್ಕೆ ಎಸೆದು ತಂದೆ ತಾಯಿಯೊಂದಿಗೆ ಹೊರನಡೆಯುವಳು. ಮುಗಿಯಿತು. ಈ ಕಥೆಯ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.